ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ನಾವು ನಿನ್ನೆ ವಿಡಿಯೋದಲ್ಲಿ ಒಂದು ಮಾತು ಹೇಳಿದ್ವಿ, ಈ ವಾರ ಏನ್ ಬೇಕಾದರೂ ಆಗಬಹುದು ಅಂತ. ನಾವು ನೀವು ಅಂದ್ಕೊಂಡಂತೆ ಆಗೋದು ಡೌಟ್. ಎಷ್ಟೇ ಕುತಂತ್ರ ಮಾಡಿದ್ರು, ಎಷ್ಟೇ ಪ್ಲಾನ್ ಮಾಡಿದ್ರು ಕೊನೆಗೆ ಜನರ ಆಯ್ಕೆ ಉಳ್ಕೊಳ್ಳೋದು. ಬಿಗ್ ಬಾಸ್ ಮನೆಯಲ್ಲಿ ಸದ್ಯಕ್ಕೆ 13 ಜನರಿದ್ದಾರೆ. ಅದರಲ್ಲಿ ಇಬ್ರು ಹೋದ್ರೆ 11ಕ್ಕಿಳಿಯುತ್ತೆ. ಆಗ ವೈಲ್ಡ್ ಕಾರ್ಡ್ ಮೂಲಕ 4 ಮಂದಿ ಎಂಟ್ರಿ ಆಗೋದಕ್ಕೆ ಸರಿಯಾಗುತ್ತೆ ಅಂತ ಕಿಚ್ಚ ಸುದೀಪ್ ಶನಿವಾರದ ಸಂಚಿಕೆ ಮುಗಿಸಿ ಹೋಗುವಾಗ ಒಂದು ಮಾತು ಹೇಳಿ ಹೋಗ್ತಾರೆ. ಈ ವಾರ ಯಾರು ಹೋಗ್ತಾರೆ ಅಂತ ಹಿಂಟ್ ಕೊಟ್ಟು ಹೋಗಿದ್ದಾರೆ. ಅಲ್ಲಿಗೆ ಈ ವಾರ ಇಬ್ರು ಬಿಗ್ ಬಾಸ್ನಿಂದ ಹೊರ ಹೋಗೋದು ಪಕ್ಕ ಆಗಿದೆ. ಮೂಲಗಳ ಮಾಹಿತಿ ಪ್ರಕಾರ dharma ಮತ್ತು ಗೌತಮಿ ಹೊರಬಿದ್ದಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಈ ವಾರದ ಡಬಲ್ ಎಲಿಮಿನೇಷನ್ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಬಿಗ್ ಬಾಸ್ ಅನ್ನೋ ಶೋ ಇರೋದೇ 100 ದಿನ ಮಾತ್ರ. ಅದರಲ್ಲಿ 50 ದಿನ ಆಗೋದಕ್ಕೆ ಬಂದೇ ಬಿಡ್ತು. ಇದೇ ಹೊತ್ತಲ್ಲೀಗ Bigg Boss team big shock ಕೊಟ್ಟಿದೆ. ಈ ವಾರ ಏಕಾಏಕಿ ಇಬ್ರು ಆಟಗಾರರನ್ನ ಬಿಗ್ ಬಾಸ್ ಮನೆಯಿಂದ ಹೊರ ಹಾಕೋದಕ್ಕೆ ಅಖಾಡ ರೆಡಿಯಾಗಿದೆ. ಯಾರೆಲ್ಲ ಹೋಗ್ತಾರೆ ಅಂದ್ಕೊಂಡಿದ್ರು ಅವರೆಲ್ಲ ಈಗಾಗಲೇ ಸೇಫ್ ಆಗಾಗಿದೆ. ಯಾರೆಲ್ಲ ನಾವು ಉಳ್ಕೊಂಡೇ ಉಳ್ಕೋತೀವಿ ಅಂದ್ಕೊಂಡಿದ್ರು ಅವರು ಹೊರ ಹೋಗೋದು ಖಾಯಂ ಆಗಿದೆ. ಅದರಲ್ಲಿ ನಟಿ ಗೌತಮಿ ಮತ್ತು dharma ಕೀರ್ತಿರಾಜ್ ಹೆಸರು ಕೇಳಿ ಬರ್ತಾ ಇದೆ. ಆತ್ಮಿಕೆರೆ, ಬಿಗ್ ಬಾಸ್ ಮನೆಗೆ ಬಂದ ದಿನದಿಂದಲೂ dharma ಕೀರ್ತಿರಾಜ್ಗೆ ಸುದೀಪ್ 1000 ಬಾರಿ ಹೇಳಿದ್ರು, ನೀವು ಬಂದಿರೋದು ಬಿಗ್ ಬಾಸ್ ಮನೆಗೆ ಪಿಕ್ನಿಕ್ಗೆ ಅಲ್ಲ ಅಂತ. ಆದ್ರೆ ಅದ್ಯಾಕೋ ಅರ್ಥನೇ ಮಾಡ್ಕೊಳ್ತಿಲ್ಲ. ಬರೀ ಅನುಷಾ ಜೊತೆ ಚಪಾತಿ ಬೇಯಿಸೋದ್ರಲ್ಲೇ ಮುಗಿಸ್ಬಿಟ್ರು. ಬಹುಶಃ ಚಪಾತಿ ಮೇಲೆ ಹಾಕೋ ಇಂಟ್ರೆಸ್ಟ್ ಅನ್ನ ಅವರ ಆಟದ ಮೇಲೆ ಹಾಕಿದ್ರೆ ಖಂಡಿತ ಒಂದೊಳ್ಳೆ ಸ್ಥಾನದಲ್ಲಿ ಇರ್ತಿದ್ರು. ಅನುಷಾ ಜೊತೆ ಇರೋದೇ dharma ಪಾಲಿಗೆ ವೀಕ್ನೆಸ್ ಆಗೋಯ್ತು. ಎಲ್ಲೂ ಏರು ಧ್ವನಿಯ ಮಾತಿಲ್ಲ, ಎಲ್ಲೂ ಕಾಮಿಡಿ ಇಲ್ಲ. ಜನರಿಗೆ ಮನರಂಜನೆ ಮಾಡಿದ್ದೇನೆ ಅಂತ ಹೇಳೋದಕ್ಕೆ ಒಂದೇ ಒಂದು ಒಳ್ಳೆಯ ಎಲಿಮೆಂಟ್ ಇಲ್ಲ. ಬಿಗ್ ಬಾಸ್ ಮನೆಯಲ್ಲಿ ಲವರ್ ಬಾಯ್ ಆಗಿದ್ರೆ ಸರ್ವೈವ್ ಆಗೋದು ನಿಜ. ಹಾಗಂತ ಎಷ್ಟು ದಿನ ಅಂತ ಇರೋದಿಕ್ಕಾಗುತ್ತೆ ಹೇಳಿ? ಆತ್ಮೀಯರೇ, dharma ನಿಜಕ್ಕೂ ಆತ್ಮೀಯ ಜೀವ. ಏನಾದ್ರೂ ಆದ್ರೆ ಇನ್ನೊಬ್ರಿಗೆ ಎಲ್ಲಿ ನೋವಾಗುತ್ತೆ ಅಂತ ಯೋಚನೆ ಮಾಡೋ ವ್ಯಕ್ತಿ. ಆದ್ರೆ ಆಟಕ್ಕೆ ಅಂತ ಅಖಾಡಕ್ಕೆ ಇಳಿದು ನಿಂತಾಗ ಇದನ್ನೆಲ್ಲ ಯೋಚನೆ ಮಾಡ್ತಾ ಕೂತ್ರೆ ಹೇಗೆ ಹೇಳಿ? ನಾವು ಯೋಚನೆ ಮಾಡ್ತಾ ಕೂತ್ರೆ ನಮ್ ಹಿಂದಿರೋರೆಲ್ಲ ನಮ್ಮನ್ನ ಬೀಟ್ ಮಾಡಿ ಮುಂದೆ ಹೋಗ್ತಾರೆ. ಈಗ dharma ನ ವಿಷಯದಲ್ಲಿ ಆಗಿದ್ದೂ ಇದೆ. ಸುರೇಶ್ ಮತ್ತು ಧನ್ರಾಜ್ ಆಟ ಏನೂ ಇಲ್ಲ ಅಂತ ಎಲ್ರೂ ಕಿಂಡಲ್ ಮಾಡಿದ್ರು. ಇದೇ ವಾರದ ಆರಂಭದಲ್ಲಿ ಸುರೇಶ್ಗೆ ಬಹುತೇಕರು ಬ್ಲ್ಯಾಕ್ ರೋಸ್ ಕೊಟ್ರು. ಹಾಗೆ ಧನ್ರಾಜ್ ಕೂಡ ಕಳಪೆ ಪಟ್ಟ ಕಟ್ಕೊಂಡು ಜೈಲು ಶಿಕ್ಷೆ ಅನುಭವಿಸಿ ಬಂದ್ರು. ಆದ್ರೆ ಶನಿವಾರದ ಸಂಚಿಕೆಯಲ್ಲಿ ಮೊದಲು ಸೇಫ್ ಆಗಿದ್ ಯಾರು ಹೇಳಿ? ಇದೇ ಇಬ್ರು ಆಟಗಾರರೇ ಮೊದಲು ಸೇಫ್ ಆಗಿದ್ದಾರೆ. ಅಲ್ಲಿಗೆ ಎಲ್ರೂ ಮಾಡ್ಕೊಂಡ ಪ್ಲಾನ್ ತಲೆ ಕೆಳಗಾಗಿದೆ. ಹೀಗಾಗಿಯೇ ಎಲ್ರಿಗೂ ನಡುಕ ಶುರುವಾಗಿದ್ದು. ಆತ್ಮೀಯರೇ, ಸದ್ಯಕ್ಕೆ ಉಳ್ಕೊಂಡಿರೋದು ಹನುಮಂತ, ಮಂಜು, ಶಿಶಿರ್, ಗೌತಮಿ, dharma, ಅನುಷಾ ಮತ್ತು ಮಂಜು. ಧನ್ರಾಜ್, ಮೋಕ್ಷಿತ ಹಾಗೂ ಸುರೇಶ್ ಸೇಫ್ ಆಗಾಗೋಗಿದೆ. ಇನ್ನುಳಿದ 7 ಮಂದಿಯಲ್ಲಿ ಇಬ್ರು ಹೋಗೋದು ಖಾಯಂ ಆಗಿದೆ. ಸದ್ಯದ ಪರಿಸ್ಥಿತಿ ನೋಡಿದ್ರೆ ನಾಮಿನೇಷನ್ ಅಲ್ಲಿ ಉಳ್ಕೊಂಡಿರೋ ಎಲ್ಲ 7 ಆಟಗಾರರು ಕೂಡ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಇರೋರೆ. ಹೀಗಾಗಿಯೇ ಎಲ್ರಿಗೂ ನಡುಕ ಶುರುವಾಗಿರೋದು. ಎಲ್ಲ ಈ ವಾರ ಹೋಗ್ತಾರೆ ಅನ್ಕೊಂಡಿದ್ರು, ಅವರು ಸೇವ್ ಆಗ್ತಿದ್ದಂತೆ ಇವರ ಬುಡದಲ್ಲಿ ಢವ ಢವ ಶುರುವಾಗಿದೆ. ಇರೋ 7 ಮಂದಿಯಲ್ಲಿ ಕಂಪೇರ್ ಮಾಡಿದ್ರೆ ಅನುಷಾ, ಗೌತಮಿ ಮತ್ತು dharma ನೇ ವೀಕ್. ಆದ್ರೆ ಅನುಷಾ ಕಳೆದ 2 ವಾರದಿಂದ ಎಚ್ಚೆತ್ಕೊಂಡಿದ್ದಾರೆ. ಸಿಂಗಲ್ ಆಗಿ ಎಲ್ಲವನ್ನ ಎದುರಿಸಬೇಕು ಅನ್ನೋ ನಿರ್ಧಾರಕ್ಕೆ ಬಂದಿದ್ದಾರೆ. ಎಲ್ಲವನ್ನ ಇದ್ದಿದ್ದಂಗೆ ನೇರವಾಗಿ ಹೇಳ್ತಿದ್ದಾರೆ. ಹೀಗಾಗಿ ಉಳಿದ ಕಂಟೆಸ್ಟೆಂಟ್ಗಳಿಗೆ ಹೋಲಿಸಿದ್ರೆ ಡಮ್ಮಿ ಅನ್ನಿಸ್ತಿರೋದು ಇಬ್ರೆ, ಒಂದು ಗೌತಮಿ, ಇನ್ನೊಂದು dharma. dharma ಮಾಡ್ಕೊಂಡ ತಪ್ಪುಗಳೇನು ಅನ್ನೋದನ್ನ ಈಗಾಗ್ಲೇ ಹೇಳಿದ್ದೇವೆ. ಆದ್ರೆ ಗೌತಮಿ ಮಾತ್ರ ಪಾಸಿಟಿವ್ ಪಾಸಿಟಿವ್ ಅನ್ಕೊಂಡೆ ಜೊತೆಗಿದ್ದವರ ಜೊತೆಗೆ ಡಬಲ್ ಗೇಮ್ ಮಾಡ್ತಿದ್ದಾರೆ. ಮೋಕ್ಷಿತಾ, ಮಂಜು ಮತ್ತು ಗೌತಮಿ ನೋಡೋರ್ ಕಣ್ಣಿಗಷ್ಟೇ ಮೂವರು. ಆದ್ರೆ ಮಾಸ್ಟರ್ ಪ್ಲಾನ್ ಮಾಡೋದು ಮಾತ್ರ ಮಂಜು ಮತ್ತು ಗೌತಮಿ ಇಬ್ರೆ. ಇವರಿಬ್ರಲ್ಲಿ ಯಾರದ್ದೇ ಟಾಸ್ಕ್ ಬಂದ್ರೂ ನಾವೇ ಗೆಲ್ಲಬೇಕು ಅನ್ನೋ ಕುತಂತ್ರ. ಕಳೆದ ವಾರದ ಬಹುತೇಕ ಟಾಸ್ಕ್ನಲ್ಲಿ ಗೌತಮಿ ಫೇವರ್ ಆಗಿಯೇ ಮಂಜು ಆಟ ಆಡಿದ್ದಾರೆ. ಆದ್ರೆ ಮೋಕ್ಷಿತಾ ಬಗ್ಗೆ ಕ್ಯಾರೆ ಅಂದಿಲ್ಲ. ಹೆಸರಿಗೆ ಮಾತ್ರ ಮೂವರು. ಗೌತಮಿ ಎಲ್ಲೆಲ್ಲಿ ಪಿನ್ ಇಡಬೇಕು ಅಲ್ಲಲ್ಲೆಲ್ಲ ಪಿನ್ ಇಟ್ಟು ಸೈಲೆಂಟ್ ಆಗ್ತಾರೆ. ಇವರ ಪರ್ಫಾರ್ಮೆನ್ಸ್ ಏನ್ ಹೇಳ್ಕೊಳ್ಳೋ ಮಟ್ಟಕ್ಕಿಲ್ಲ. ಹೀಗಾಗಿಯೇ ಈ ವಾರ ಗೌತಮಿ ಔಟ್ ಆಗಿದ್ದಾರೆ ಅಂತ ಸುದ್ದಿ ಆಗ್ತಾ ಇದೆ. ನೋಡೋಣ, ಇನ್ನೇನ್ ಕೆಲವೇ ಹೊತ್ತಲ್ಲಿ ಬಿಗ್ ಬಾಸ್ ಪ್ರಸಾರ ಆಗುತ್ತೆ. ಆಗ ಯಾರೆಲ್ಲ ಔಟ್ ಆದ್ರೂ ಯಾರೆಲ್ಲ ಉಳ್ಕೊಂಡ್ರು ಅನ್ನೋದು ಗೊತ್ತಾಗುತ್ತೆ. ಆತ್ಮೀಯರೇ, ನಿಮಗೆ ಯಾವ ಸ್ಪರ್ಧಿ ಫೇವ್ರೇಟ್, ಯಾವ ಸ್ಪರ್ಧಿ ಹೊರ ಹೋಗಬೇಕು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.